ನಮಸ್ಕಾರ. ಇವತ್ತು ನಾವು ಜುಲೈ 2025ರಲ್ಲಿ ಮೇಷರಾಶಿಯವರಿಗೆ ಹೇಗಿರಲಿದೆ ಅಂತ ನೋಡೋಣ. ಗ್ರಹಗಳ ಸ್ಥಾನ ಬದಲಾವಣೆಗಳೆಲ್ಲ ಇದುವೆ ಅಲ್ವಾ? ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಹೌದು, ನಮಸ್ಕಾರ. ಈ ತಿಂಗಳು ಕೆಲವು ಮುಖ್ಯವಾದ ಬದಲಾವಣೆಗಳು ಇವೆ. ಜುಲೈ 16ಕ್ಕೆ ಸೂರ್ಯ ಕರ್ಕ ರಾಶಿಗೆ ಹೋಗ್ತಾರೆ. ಆಮೇಲೆ ಜುಲೈ 26ಕ್ಕೆ ಶುಕ್ರ ಮಿಥುನಕ್ಕೆ, ಮತ್ತೆ ಜುಲೈ 29ಕ್ಕೆ ಮಂಗಳ ಕನ್ಯಾ ರಾಶಿಗೆ.
ಓಹೋ, ಸಾಕಷ್ಟು ಬದಲಾವಣೆಗಳು.
ಅದಲ್ದೆ ಮೇಷದವರಿಗೆ ಈಗ ಶನಿ ಸಾಡೇಸಾತಿಯ ಮೊದಲ ಹಂತ ಕೂಡ ನಡೀತಾ ಇದೆ. ಅಂದ್ರೆ ಶನಿಯ ಪ್ರಭಾವ ಸ್ವಲ್ಪ ಜಾಸ್ತಿ ಇರುತ್ತೆ. ಇದೆಲ್ಲ ಸೇರಿ ಹೇಗೆ ಪರಿಣಾಮ ಬೀರುತ್ತೆ ಅಂತ ನೋಡೋಣ.
ಸರಿ ಸರಿ, ಹಾಗಾದ್ರೆ ಮೊದಲಿಗೆ ಆರೋಗ್ಯದ ಬಗ್ಗೆನೇ ಮಾತಾಡೋಣ. ಮೇಷ ರಾಶಿಯ ಅಧಿಪತಿ ಮಂಗಳ, ಅವರ ಸ್ಥಿತಿ ಹೇಗಿದೆ?
ಈ ತಿಂಗಳ ಹೆಚ್ಚಿನ ಭಾಗ ಅಂದ್ರೆ ಜುಲೈ 29ರ ತನಕ ಮಂಗಳ ಪಂಚಮ ಭಾವದಲ್ಲಿರ್ತಾರೆ. ಇದು ತುಂಬಾ ಒಳ್ಳೆಯ ಸ್ಥಾನ, ಶಕ್ತಿ, ಉತ್ಸಾಹ ಎಲ್ಲ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಸಾಮಾನ್ಯವಾಗಿ ಇದು ಪಾಸಿಟಿವ್.
ಓಕೆ.
ಆದ್ರೆ ತಿಂಗಳ ಕೊನೆಗೆ ಜುಲೈ 29ನೇ ತಾರೀಕು ಮಂಗಳ ಆರನೇ ಮನೆಗೆ ಹೋಗ್ತಾರೆ.
ಆರನೇ ಮನೆ ಅಂದ್ರೆ?
ಆರನೇ ಮನೆ ಅಂದ್ರೆ ರೋಗ, ಶತ್ರುಗಳ ಸ್ಥಾನ ಅಂತ ಹೇಳ್ತೀವಿ. ಅಲ್ಲಿಗೆ ಮಂಗಳ ಹೋದಾಗ ಸ್ವಲ್ಪ ಆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಬಹುದು. ಸ್ವಲ್ಪ ಹುಷಾರಾಗಿರ್ಬೇಕು ಕೊನೇ ವಾರದಲ್ಲಿ.
ಇದು ಯಾಕೆ ಹೀಗೆ? ಅಂದ್ರೆ ಆರನೇ ಮನೆಗೆ ಮಂಗಳ ಬಂದ್ರೆ ಯಾಕೆ ಇಮ್ಯುನಿಟಿ ಡೌನ್ ಆಗುತ್ತೆ?
ಅಂದ್ರೆ ಜ್ಯೋತಿಷ್ಯದ ಪ್ರಕಾರ ಆರನೇ ಮನೆ ಆರೋಗ್ಯ ಸಮಸ್ಯೆಗಳನ್ನು ಸೂಚಿಸುತ್ತೆ. ಮಂಗಳ ಒಂದು ರೀತಿ ಶಕ್ತಿಯುತ, ಕೆಲವೊಮ್ಮೆ ಉಗ್ರಗ್ರಹ. ಅದು ರೋಗಸ್ಥಾನಕ್ಕೆ ಬಂದಾಗ ದೇಹದ ಮೇಲೆ ಸ್ವಲ್ಪ ಒತ್ತಡ ತರಬಹುದು ಅಥವಾ ಒಳಗಿದ್ದ ಸಣ್ಣ ಪುಟ್ಟ ಸಮಸ್ಯೆಗಳು ಹೊರಗೆ ಬರಬಹುದು. ಮತ್ತೆ ಜುಲೈ 16ಕ್ಕಿಂತ ಮೊದಲು ಸೂರ್ಯ ಮೂರನೇ ಮನೆಯಲ್ಲಿರೋದ್ರಿಂದ ಕೆಲವರಿಗೆ ಸ್ವಲ್ಪ ಹೊಟ್ಟೆ ಸಮಸ್ಯೆ, ಅಲರ್ಜಿಗಳು, ಅದರ ಬಗ್ಗೆನೂ ಸ್ವಲ್ಪ ಗಮನ ಇರಲಿ, ವಿಶೇಷವಾಗಿ ಆಹಾರ ಪದ್ಧತಿ ಬಗ್ಗೆ.
ಸರಿ, ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ಇರಲಿ ಅಂತಾಯ್ತು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ಮಾತಾಡೋಣ. ಅವರಿಗೆ ಹೇಗಿದೆ?
ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಐದನೇ ಮನೆಯ ಅಧಿಪತಿ ಸೂರ್ಯ ಅವರು ಗುರು ಜೊತೆ ಮೂರನೇ ಮನೆಯಲ್ಲಿದ್ದಾರೆ.
ಮೂರನೇ ಮನೆ ಅಂದ್ರೆ ಪ್ರಯತ್ನದ ಸ್ಥಾನ ಅಲ್ವಾ?
ಹೌದು, ಪ್ರಯತ್ನ ಪರಾಕ್ರಮದ ಸ್ಥಾನ. ಹಾಗಾಗಿ ವಿದ್ಯಾರ್ಥಿಗಳು ಹಾಕೋ ಪ್ರಯತ್ನಕ್ಕೆ ಒಳ್ಳೆ ಫಲ ಸಿಗೋ ಸಾಧ್ಯತೆ ಇದೆ. ಸರ್ಕಾರಿ ಪರೀಕ್ಷೆ ಬರೆಯೋರು, ಕಾಂಪಿಟೇಟಿವ್ ಎಕ್ಸಾಮ್ಸ್, ಅವರಿಗೆಲ್ಲ ಇದು ಅನುಕೂಲಕರ ಸಮಯ.
ನೀವು ಸೂರ್ಯನ ಸ್ಥಾನ ಬದಲಾವಣೆ ಬಗ್ಗೆ ಹೇಳಿದ್ರಿ, ಅದು ಯಾವಾಗ ಮತ್ತು ಹೇಗೆ ಪರಿಣಾಮ ಬೀರುತ್ತೆ?
ಹೌದು, ಜುಲೈ 16ಕ್ಕೆ ಸೂರ್ಯ ನಾಲ್ಕನೇ ಮನೆಗೆ ಅಂದ್ರೆ ಕೇಂದ್ರ ಸ್ಥಾನಕ್ಕೆ ಬರ್ತಾರೆ. ಕೇಂದ್ರದಲ್ಲಿ ಸೂರ್ಯ ಬಲಗೊಳ್ಳೋದ್ರಿಂದ ಶಿಕ್ಷಣದಲ್ಲಿ ಇನ್ನೂ ಸ್ವಲ್ಪ ಸ್ಟೆಬಿಲಿಟಿ, ಯಶಸ್ಸು ಸಿಗ್ಬೋದು. ಜೊತೆಗೆ ಮಂಗಳ ಬೇರೆ ಪಂಚಮ ಭಾವದಲ್ಲಿ ಇದ್ದಾರಲ್ಲ, ಅದು ಬುದ್ಧಿಶಕ್ತಿಯ ಸ್ಥಾನ ಕೂಡ.
ಸೊ ಕಲಿಯೋಕೆ ಆಸಕ್ತಿ, ವಿಷಯ ಬೇಗ ಅರ್ಥ ಆಗೋದು, ಇದೆಲ್ಲ ಇರುತ್ತೆ.
ಓಕೆ. ಆದ್ರೆ ನೀವು ಕೇತು ಬಗ್ಗೆನೂ ಹೇಳಿದ್ರಿ. ಕೇತು ಕೂಡ ಪಂಚಮದಲ್ಲೇ ಇದ್ದಾರಾ?
ಹೌದು, ಅದೇ ಒಂದು ಸಣ್ಣ ಪಾಯಿಂಟ್. ಕೇತು ಕೂಡ ಅಲ್ಲೇ ಇರೋದ್ರಿಂದ ಕೆಲವೊಮ್ಮೆ ಅನಿರೀಕ್ಷಿತವಾದ ಬದಲಾವಣೆಗಳು ಬರಬಹುದು. ಬಹುಶಃ ಸಬ್ಜೆಕ್ಟ್ ಚೇಂಜ್ ಮಾಡೋ ಯೋಚನೆ ಅಥವಾ ಓದೋ ರೀತಿಯಲ್ಲಿ ಏನಾದ್ರೂ ಬದಲಾವಣೆ, ಆ ಥರ. ಇಲ್ಲಾಂದ್ರೆ ಸ್ವಲ್ಪ ಆಸಕ್ತಿ ಕಡಿಮೆ ಆದ ಹಾಗೆ ಅನಿಸಬಹುದು. ಇದು ಕೆಲವು ತಿಂಗಳು ಇರಬಹುದು, ಗಮನ ಇರ್ಲಿ.
ಸರಿ ಸರಿ. ಪಂಚಮ ಭಾವ ಅಂದ್ರೆ ಪ್ರೀತಿ ಪ್ರೇಮದ ವಿಷಯಗಳಿಗೂ ಅದೇ ಸ್ಥಾನ ಅಲ್ವಾ? ಅಲ್ಲಿ ಮಂಗಳ ಕೇತು ಇರೋದ್ರಿಂದ ಹೇಗಿರುತ್ತೆ?
ಖಂಡಿತ, ಪಂಚಮಭಾವ ಪ್ರೇಮ ಸಂಬಂಧಗಳಿಗೂ ಮುಖ್ಯ. ಮಂಗಳ ಇರೋದ್ರಿಂದ ಸಂಬಂಧದಲ್ಲಿ ಒಂದ್ ರೀತಿ ಆಸಕ್ತಿ, ಪ್ಯಾಷನ್ ಇರುತ್ತೆ, ಹೊಂದಾಣಿಕೆನೂ ಇರುತ್ತೆ. ಆದ್ರೆ ಕೇತು ಜೊತೆ ಇರೋ ಕಾರಣ ಕೆಲವೊಮ್ಮೆ ಸುಮ್ಸುಮ್ನೆ ದೂರ್ ಹೇಳೋದು, ಸಣ್ಣ ವಿಷಯಕ್ಕೆಲ್ಲ ಬೇಜಾರ್ ಮಾಡ್ಕೊಳ್ಳೋದು ಅಥವಾ ತಪ್ಪು ತಿಳುವಳಿಕೆಗಳು ಸ್ವಲ್ಪ ಜಾಸ್ತಿ ಆಗ್ಬೋದು. ಹಾಗಾಗಿ ಮಾತಾಡುವಾಗ ಸ್ವಲ್ಪ ತಾಳ್ಮೆ, ಸ್ಪಷ್ಟತೆ ಇರಬೇಕು. ವಾದ ಮಾಡೋದು ಬೇಡ.
ಓಕೆ. ಹಾಗಾದ್ರೆ ವಿವಾಹಿತರ ಜೀವನದ ಕಡೆ ಗಮನ ಹರಿಸೋಣ. ಸಪ್ತಮ ಸ್ಥಾನಾಧಿಪತಿ ಶುಕ್ರನ ಪಾತ್ರ ಮುಖ್ಯ ಇಲ್ಲಿ.
ಹೌದು, ವೈವಾಹಿಕ ಜೀವನಕ್ಕೆ ಸಪ್ತಮ ಭಾವ ನೋಡ್ತೀವಿ. ಅದರ ಅಧಿಪತಿ ಶುಕ್ರ. ಜುಲೈ 26ರವರೆಗೆ ಶುಕ್ರ ಎರಡನೇ ಮನೆಯಲ್ಲಿ, ಅಂದ್ರೆ ಅವರದೇ ವೃಷಭ ರಾಶಿಯಲ್ಲಿ ಇರ್ತಾರೆ. ಎರಡನೇ ಮನೆ ಅಂದ್ರೆ ಕುಟುಂಬ, ಧನಸ್ಥಾನ. ಇದು ತುಂಬಾ ಒಳ್ಳೆ ಪ್ಲೇಸ್ಮೆಂಟ್.
ಓ, ಹಾಗಾದ್ರೆ ಆ ಸಮಯದಲ್ಲಿ ಚೆನ್ನಾಗಿರುತ್ತೆ.
ಖಂಡಿತ. ಕುಟುಂಬದಲ್ಲಿ ಸಂತೋಷ, ಸಂಗಾತಿಯಿಂದ ಏನಾದ್ರೂ ಗಿಫ್ಟ್ ಅಥವಾ ಆರ್ಥಿಕ ಸಹಾಯ ಈ ಥರದ್ದು ನಿರೀಕ್ಷೆ ಮಾಡ್ಬೋದು. ಸಂಗಾತಿಯ ಸಪೋರ್ಟ್ ಚೆನ್ನಾಗ್ ಸಿಗುತ್ತೆ.
ಸೂಪರ್. ಅಂದ್ರೆ ಜುಲೈ 26 ಆದ್ಮೇಲೆ ಶುಕ್ರನ ಸ್ಥಾನ ಬದಲಾಗುತ್ತಲ್ಲ, ಆಗ ಏನಾಗ್ಬೋದು?
ಜುಲೈ 26 ಆದ್ಮೇಲೆ ಶುಕ್ರ ಮೂರನೇ ಮನೆಗೆ, ಅಂದ್ರೆ ಮಿಥುನ ರಾಶಿಗೆ ಹೋಗ್ತಾರೆ. ಇದು ಸಂಚಾರ, ಕಮ್ಯುನಿಕೇಶನ್ ಸೂಚಿಸುತ್ತೆ. ಆ ಸಮಯದಲ್ಲಿ ಸಂಗಾತಿಯ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗ್ಬೋದು. ಏನಿಲ್ಲ, ಸಣ್ಣ ಪುಟ್ಟ ನೆಗಡಿ, ಕೆಮ್ಮು, ಗಂಟ್ಲು ನೋವು ಈ ಥರದ್ದು ಕಾಣಿಸ್ಕೊಳ್ಬಹುದು ಅಷ್ಟೇ.
ಸರಿ, ಈಗ ವೃತ್ತಿ ವ್ಯಾಪಾರ ಮತ್ತೆ ಅದೃಷ್ಟದ ಬಗ್ಗೆ ಮಾತಾಡೋಣ. ಗುರು ಶನಿ ಪ್ರಭಾವ ಹೇಗಿದೆ?
ಭಾಗ್ಯಸ್ಥಾನ ಅಂದ್ರೆ ಒಂಬತ್ತನೇ ಮನೆ ಅಧಿಪತಿ ಗುರು ಅವರು ಮೂರನೇ ಮನೆಯಲ್ಲಿದ್ದಾರೆ. ಆದ್ರೆ ವಿಶೇಷ ಅಂದ್ರೆ ಅವರು ತಮ್ಮ ಸ್ವಂತ ಮನೆ ಅಂದ್ರೆ ಒಂಬತ್ತನೇ ಮನೆಯನ್ನ ನೋಡ್ತಾ ಇದ್ದಾರೆ.
ಓ, ಇದು ಒಳ್ಳೇದಲ್ವಾ?
ಹೌದು, ಇದು ಅದೃಷ್ಟಕ್ಕೆ ತುಂಬಾ ಒಳ್ಳೇದು. ಅಂದ್ರೆ ನೀವು ಹಾಕೋ ಪ್ರಯತ್ನಕ್ಕೆ ಮೂರನೇ ಮನೆ, ಅದೃಷ್ಟದ ಒಂಬತ್ತನೇ ಮನೆ ಸಪೋರ್ಟ್ ಸಿಗುತ್ತೆ. ಓಡಾಟ ಸ್ವಲ್ಪ ಜಾಸ್ತಿ ಇರಬಹುದು, ಆದ್ರೆ ರಿಸಲ್ಟ್ ಸಿಗುತ್ತೆ. ವಿಶೇಷವಾಗಿ ಜುಲೈ 12, 13 ನಂತರ ಇದು ಇನ್ನೂ ಚೆನ್ನಾಗಿರುತ್ತೆ.
ಆದ್ರೆ ವೃತ್ತಿ ಸ್ಥಾನದ ಅಧಿಪತಿ ಶನಿ 12ನೇ ಮನೆಯಲ್ಲಿದ್ದಾರೆ, ಮತ್ತೆ ಸಾಡೆ ಸಾತಿಯೂ ಇದೆ ಅಂದಿರಿ. ಇದನ್ನ ಹೇಗೆ ಬ್ಯಾಲೆನ್ಸ್ ಮಾಡೋದು? ಗುರು ತರೋ ಅದೃಷ್ಟ ಶನಿಯ ಒತ್ತಡ ಕಡಿಮೆ ಮಾಡುತ್ತಾ?
ಹಾ, ಒಳ್ಳೆ ಪ್ರಶ್ನೆ.
ನೋಡಿ, ವೃತ್ತಿ ಅಂದ್ರೆ 10ನೇ ಮನೆ ಅಧಿಪತಿ ಶನಿ. ಅವರು 12ನೇ ಮನೆ ಅಂದ್ರೆ ವ್ಯಯಸ್ಥಾನದಲ್ಲಿರೋದ್ರಿಂದ ಕೆಲ್ಸದಲ್ಲಿ ಒತ್ತಡ ಇದ್ದೇ ಇರುತ್ತೆ. ಕೆಲವರಿಗೆ ಸ್ಥಳ ಬದಲಾವಣೆ, ಟ್ರಾವೆಲ್ ಜಾಸ್ತಿ ಆಗೋದು ಅಥವಾ ಒಂಥರ ಅತೃಪ್ತಿ ಇವೆಲ್ಲ ಇರಬಹುದು. ಸಾಡೇಸಾತಿ ಬೇರೆ ಇದೆ.
ಹೌದು.
ಆದ್ರೆ ಅದೇ ಸಮಯದಲ್ಲಿ ಗುರುವಿನ ದೃಷ್ಟಿ ಭಾಗ್ಯಸ್ಥಾನದ ಮೇಲೆ ಇರೋದ್ರಿಂದ ಕಷ್ಟ ಅಂತ ಅನ್ಸಿದಾಗ್ಲೂ ಏನಾದ್ರೂ ಒಂದ್ ಸಹಾಯ ಸಿಗೋದು, ದಾರಿ ಕಾಣಿಸೋದು ಅಥವಾ ಅನಿರೀಕ್ಷಿತ ಅವಕಾಶಗಳು ಬರೋದು ಈ ಥರ ಆಗುತ್ತೆ. ಹಾಗಾಗಿ ಧೈರ್ಯ ಕಳ್ಕೋಬಾರ್ದು, ಪ್ರಯತ್ನ ಮುಂದುವರಿಸಬೇಕು. ಫೆಬ್ರವರಿ 2026ರ ಒಳಗಡೆ ಕೆಲ್ಸದಲ್ಲಿ ಏನಾದ್ರೂ ಬದಲಾವಣೆ ಮಾಡೋ ಯೋಚನೆ ಬಲವಾಗ್ಬೋದು.
ಸರಿ. ವ್ಯಾಪಾರ ಮಾಡೋರಿಗೆ ಹೇಗಿದೆ?
ವ್ಯಾಪಾರದ ವಿಷಯಕ್ಕೆ ಬಂದ್ರೆ ಶುಕ್ರ, ಬುಧ ಇವರ ಸ್ಥಾನಗಳೆಲ್ಲ ಚೆನ್ನಾಗಿವೆ ಈ ತಿಂಗಳು. ಹಾಗಾಗಿ ಶನಿಯಿಂದ ಸ್ವಲ್ಪ ಸವಾಲುಗಳಿದ್ರೂ ಕೂಡ ವ್ಯಾಪಾರದಲ್ಲಿ ಗ್ರೋತು, ಲಾಭ ಎಲ್ಲ ಇರುತ್ತೆ, ತೊಂದ್ರೆ ಇಲ್ಲ.
ಓಕೆ. ಇಷ್ಟೆಲ್ಲ ಗ್ರಹಗಳ ಪ್ರಭಾವಗಳ ಮಧ್ಯೆ ಇದನ್ನ ಬ್ಯಾಲೆನ್ಸ್ ಮಾಡಕ್ಕೆ ಅಥವಾ ಪಾಸಿಟಿವ್ ಎನರ್ಜಿ ಜಾಸ್ತಿ ಮಾಡ್ಕೊಳ್ಳೋಕೆ ಏನಾದರೂ ಪರಿಹಾರಗಳಿವೆಯಾ?
ಹೌದು, ಕೆಲವು ಸಾಮಾನ್ಯ ಪರಿಹಾರಗಳನ್ನ ಹೇಳ್ತಾರೆ. ನಂಬಿಕೆ ಇದ್ರೆ ಮಾಡ್ಬೋದು. ಉದಾಹರಣೆಗೆ ಗುರು ಬೀಜ ಮಂತ್ರ ಓಂ ಗ್ರಾಂ ಗ್ರೀಂ ಗ್ರೌನ್ ಸಹ ಗುರವೇ ನಮಃ ಅಂತ. ಮತ್ತೆ ಮಂಗಳನಿಗೆ ಓಂ ಕ್ರಾಂ ಕ್ರೀಂ ಕ್ರೌನ್ ಸಹ ಭೌಮಾಯ ನಮಃ ಅಂತ.
ಇದನ್ನ ಎಷ್ಟು ಸರಿ ಹೇಳ್ಕೋಬೇಕು?
ದಿನಕ್ಕೆ 108 ಸಾರಿ ಜಪ ಮಾಡಿದ್ರೆ ಆ ಗ್ರಹಗಳ ಪಾಸಿಟಿವ್ ವೈಬ್ರೇಷನ್ ಸಿಗುತ್ತೆ ಅಂತ ನಂಬಿಕೆ.
ಇನ್ನೂ ಸರಳವಾಗಿ ಮಾಡಬಹುದಾದದೇನಾದರೂ?
ಹಾ, ಪ್ರತಿದಿನ ಹನುಮಾನ್ ಚಾಲೀಸಾ ಓದೋದು ತುಂಬಾ ಒಳ್ಳೆಯದು. ಮತ್ತೆ ಬೆಳಗ್ಗೆ ಸೂರ್ಯ ಹುಟ್ಟುವಾಗ ಸೂರ್ಯನ್ಗೆ ನೀರರ್ಪಿಸೋದು ಕೂಡ ಶುಭ ತರುತ್ತೆ. ಒಂದು ವೇಳೆ ಜಾತಕದಲ್ಲಿ ಶನಿ ಸ್ವಲ್ಪ ವೀಕ್ ಇದ್ರೆ ಶನಿ ಬೀಜ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌನ್ ಸಹ ಶನೈಶ್ಚರಾಯ ನಮಃ ಇದನ್ನು 108 ಸಾರಿ ಹೇಳ್ಬೋದು.
ತುಂಬಾ ಧನ್ಯವಾದಗಳು. ಹಾಗಾದ್ರೆ ಈ ತಿಂಗಳು ಮೇಷರಾಶಿಯವರಿಗೆ ಒಂದ್ ರೀತಿ ಪ್ರಯತ್ನ ಜೊತೆಗೆ ಅದೃಷ್ಟ ಎರಡೂ ಇರುತ್ತೆ ಅಂತ ಕಾಣಿಸುತ್ತೆ.
ಖಂಡಿತವಾಗಿ. ನೋಡಿ, ಗ್ರಹಗಳು ಕೇವಲ ವಾತಾವರಣ ಸೃಷ್ಟಿ ಮಾಡುತ್ತವೆ ಅಷ್ಟೇ. ನಮ್ಮ ಪ್ರಯತ್ನ, ನಮ್ಮ ನಿರ್ಧಾರಗಳೇ ಮುಖ್ಯ. ಈ ತಿಂಗಳ ಗ್ರಹಸ್ಥಿತಿ ಒಂಥರ ನಮ್ಮನ್ನೇ ಪ್ರಶ್ನೆ ಮಾಡೋ ಹಾಗೆ ಇದೆ. ನಿಮ್ಮ ಪ್ರಯತ್ನಕ್ಕೆ ಮಂಗಳ, ಸೂರ್ಯ, ಅದೃಷ್ಟದ ಗುರು ಬೆಂಬಲ ಸಿಗ್ತಾ ಇದೆ. ಈ ಶಕ್ತಿಯನ್ನ, ಈ ಅವಕಾಶವನ್ನ ನೀವು ಹೇಗೆ ಬಳಸ್ಕೊಳ್ತೀರಿ, ಯಾವ ಕಡೆ ನಿಮ್ಮ ಗಮನ ಹರಿಸ್ತೀರಿ, ಇದರ ಬಗ್ಗೆ ಯೋಚನೆ ಮಾಡೋದೇ ಈ ತಿಂಗಳ ಒಂದು ಸವಾಲು ಮತ್ತೆ ಅವಕಾಶ ಎರಡೂ ಹೌದು.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.